ಈ ವರ್ಷದ ಈ ಕೋವಿಡ್ ಸಿಚುವೇಶನ್ನಿಂದ ನಾವು ತುಂಬಾ ವೆಯ್ಟ್ ಮಾಡಿ ಕೊನೆಗೆ ಕಳೆದ ತಿಂಗಳು 15, 16ನೇ ತಾರೀಕು ಸರ್ಕಾರದಿಂದ ಒಂದು ಸುತ್ತೋಲೆ ಹೊರಗಡೆ ಬಂದಾದಮೇಲೆ ಒಂದು ಧೈರ್ಯ ಬಂದು ಸಾಲ ಸೋಲ ಮಾಡಿಬಿಟ್ಟು ನಾವೆಲ್ಲ ಪರ್ಚೇಸ್ ಮಾಡಿ ಹೆಚ್ಚು ಕಡಿಮೆ ಒಂದು 50 ಲಕ್ಷ ರೂಪಾಯಿ ಮೆಟೀರಿಯಲ್ ನಾನು ಪರ್ಚೇಸ್ ಮಾಡಿದ್ದೀನಿ ಸರ್. ಪರ್ಚೇಸ್ ಮಾಡಿದ್ದೀನಿ. ಈ ಕೊನೆ ಮೂಮೆಂಟಲ್ಲಿ 5-6 ದಿವಸ ಇದೆ ಎನ್ನುವಾಗ ನೀವು ಪಟಾಕಿ ಬ್ಯಾನ್ ಮಾಡಿಬಿಟ್ರೆ ನಾವೆಲ್ಲ ಬೀದಿಗೆ ಬಂದ್ಬಿಡ್ತೀವಿ. ನಂತರ ಪ್ರತಿಯೊಬ್ಬ ನಮ್ಮ ಸ್ನೇಹಿತರದ್ದು ಎಲ್ರದ್ದು ಅವ್ರವ್ರದ್ದೇ ಆದಂಥ ಕಷ್ಟ ಇದೆ ಇಲ್ಲಿ. ಈಗ ಇದು ಪ್ರತಿಯೊಬ್ಬ ವ್ಯಾಪಾರಿದು, ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬ ವ್ಯಾಪಾರಿದು ಇದೇ ಪರಿಸ್ಥಿತಿ. ಇದು ದಯವಿಟ್ಟು ಎಲ್ಲರಿಗೂ ಅರ್ಥ ಆಗೋ ಥರ ನಿಮ್ಮ ಡಿಸಿಷನ್ ಮೇಕರ್ಸ್ ಯಾರಿದ್ದಾರೆ ಅವ್ರಿಗೆ they should take a proper and responsible decision ತಗೊಳ್ಳಿ ಅನ್ನೋದಕ್ಕೆ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್. Thank you. Harish ಅಂತ, Mysuru.
ಸರ್, ಟೋಟಲ್ 80 ಅಂಗಡಿ ಇದೆ ಮೈಸೂರಲ್ಲಿ ಸ್ಟಾಲ್ಗಳು. ಅದನ್ನು ಆಗಲೇ ಕಾರ್ಪೊರೇಷನ್ ಅವರು ಅಮೌಂಟ್ ಕಟ್ಟಿಸ್ಕೊಂಡಿದ್ದಾರೆ, ಫೈರ್ ಬ್ರಿಗೇಡ್ ಅವರು ಅಮೌಂಟ್ ಕಟ್ಟಿಸ್ಕೊಂಡಿದ್ದಾರೆ, ಪ್ರತಿಯೊಬ್ಬರು ನೆಲದ ಬಾಡಿಗೆಯವರು ಅಮೌಂಟ್, JK ground ಅವರು ಅಮೌಂಟ್ ಕಟ್ಟಿಸ್ಕೊಂಡಿದ್ದಾರೆ. ಇದನ್ನೆಲ್ಲ ಕಟ್ಟಿಸ್ಕೊಂಡು ನಾವು ಈಗಾಗಲೇ ಅವರಂದಿದ್ದು 1ನೇ ತಾರೀಕಿಂದ 17ನೇ ತಾರೀಕು ತನಕ ಕೊಡ್ತೀವಿ ಅಂತ ಆದೇಶನೂ ಮಾಡಿದ್ದಾರೆ ನಮಗೆ. ಅದನ್ನೆಲ್ಲ ಅವರು ಮಾಡಿದ್ರು ಪಾಪ. ಈಗ ನಿನ್ನೆಯಿಂದ ಈ ಥರ ಪರಿಸ್ಥಿತಿ ಮಾಡಿಬಿಟ್ಟು ನಮ್ಮನ್ನ ದಿಕ್ಕಾಪಾಲ ಮಾಡಿದ್ದಾರೆ ಸರ್. ನಡೆ ಇನ್ನು ಬೀದಿಗೆ ಬಂದಿದ್ದೀವಿ ಸರ್ ಆಗಲೇ. ನಡೆ ಈಗ ಏನು ಮಾಡಬೇಕು ಅನ್ನೋದು ನಾವು ಈಗ ಕೂತ್ಕೊಂಡು ಎಲ್ಲರೂ ತೀರ್ಮಾನ ತಗೊಂಡು ಯಾವ ಥರ ಮಾಡ್ಬೋದು ಅಂತ ತಗೋತಾ ಇದ್ದೀವಿ. ಸ್ಟೋರೇಜ್ಗೆ ಈಗ ನಮಗೆ ಈಗ ಯಾವ ತರ್ಸ್ಕೊಬಿಟ್ಟಿದ್ದೀವಿ, ಸ್ಟೋರೇಜ್ ಎಲ್ಲಿ ಮಾಡೋದು ಅಂತಲೇ ಯೋಚನೆ ಮಾಡ್ತಾಯಿದ್ವಿ. ಅದನ್ನ ಇಡೋಕ್ಕೂ ಆಗಲ್ಲ. ಅದನ್ನ ಇಡೋಕ್ಕೂ ಹೋದರೆ ಇನ್ನೂ ಬೇರೆ ರೀತಿಯಲ್ಲೆಲ್ಲ ತಿರುಗಿಕೊಳ್ಳುತ್ತೆ. ಆಗ ನೆಮ್ಮದಿನೂ ಇರಲ್ಲ ನಮಗೆ. ಈಗಾಗಲೇ ನೆಮ್ಮದಿನೂ ಕೆಡ್ಸ್ಕೊಂಡಿದ್ದೀವಿ. ಇದರಲ್ಲಿ ಕೋವಿಡ್ ಬಂದಿದ್ದರಿಂದ ನಾವು ನೆಮ್ಮದಿನೂ ಕೆಡ್ಸ್ಕೊಂಡಿದ್ದೀವಿ. ಈಗ ಈ ಥರ ಪರಿಸ್ಥಿತಿ ಮಾಡಿದಾಗ ನಾವು ಏನು ಮಾಡಬೇಕು ಅಂತ ಎಲ್ಲರೂ ಯೂನಿಯನ್ ತಗೊಂಡು ಡಿಸೈಡ್ ಮಾಡ್ಕೊತಾ ಇದ್ದೀವಿ ಸರ್.